ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹಾಲಿನ ಶರ್ಬತ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆ ಟೈಮ್ಗೆ ಒಳ್ಳೆ ಡ್ರಿಂಕು, ಮತ್ತೆ ಹಾಲಿಂದ ಮಾಡಿರೋದು ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂಥರ ಬಾದಾಮಿ ಫ್ಲೇವರ್ ಬರುತ್ತೆ. ಬನ್ನಿ ಸಿಂಪಲ್ ಆಗಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಅಷ್ಟು ಜಿಯಾ ಸೀಡ್ಸ್ ಅಂತ ತಗೊಂಡಿದ್ದೀನಿ. ಇದಕ್ಕೆ ನೀರನ್ನ ಹಾಕಿ ಏನಿಲ್ಲ ಅಂದ್ರೆ ಒಂದ್ ಹತ್ತರಿಂದ ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣ. ಅದು ಚೆನ್ನಾಗಿ ನೆನೆಯೋಷ್ಟರಲ್ಲಿ ಇವಾಗ ನಾನು ಮತ್ತೆ ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಒಂದ್ ಅರ್ಧ ಕಪ್ ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದೂವರೆ ಸ್ಪೂನ್ ಅಷ್ಟು ನಾನು ಹಾಲಿನ ಪುಡಿನ ಹಾಕೋತಾ ಇದ್ದೀನಿ. ಅಂದ್ರೆ ಯಾವ ಬ್ರ್ಯಾಂಡ್ ಬೇಕಾದ್ರೂ ಹಾಲಿನ ಪುಡಿನ ನೀವು ಯೂಸ್ ಮಾಡ್ಬೋದು. ಹಾಕೊಂಡು ಗಂಟಿಲ್ದಿರೋ ರೀತಿ ನೀಟಾಗಿ ಕಲ್ಸ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಮ್ಗೆ ಹಾಲು ರೆಡಿ ಆಗ್ಬೇಕು. ಇದಕ್ಕೆ ಇವಾಗ ನಾನು ಒನ್ ಟೇಬಲ್ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ನ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಎರಡು ಸ್ಪೂನ್ ಅಷ್ಟು ಬೇಕಾದ್ರೆ ಹಾಕೋಬಹುದು. ಇದು ವೆನಿಲಾ ಫ್ಲೇವರ್ ಆಗಿರುತ್ತೆ. ಹಾಕೊಂಡು ಇದನ್ನು ಸಹ ಗಂಟಿಲ್ದಿರೋ ರೀತಿ ನೀಟಾಗಿ ಕಲ್ಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕಲ್ಸ್ಕೊಂಡಿದ್ದನ್ನ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಮತ್ತೆ ಸ್ಟವ್ ಮೇಲೆ ಒಂದು ಬಾಣ್ಲಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದ್ ಅರ್ಧ ಕಪ್ ಅಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಏನಿಲ್ಲ ಅಂದ್ರೆ ಒಂದ್ ಐದರಿಂದ ಆರು ನಿಮಿಷ ಚೆನ್ನಾಗಿ ಇದನ್ನ ಹಂಗೆ ಫ್ರೈ ಮಾಡ್ತಾ ಮಾಡ್ತಾ ಅದು ಪಾಕ ತರ ಬರುತ್ತೆ.
ಸಕ್ಕರೆನ
ನಮ್ಗೆ ಗಟ್ಟಿಯಾಗಿ ಥಿಕ್ನೆಸ್ ಆಗಿ ಬರುತ್ತೆ ನಮ್ಗೆ ಪಾಕ. ನೋಡ್ತಾ ಇರ್ಬೋದು, ಸಕ್ಕರೆ ಚೆನ್ನಾಗಿ ಕರಗ್ತಾ ಇದೆ ಆಲ್ರೆಡಿ. ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮ್ ಅಲ್ಲಿ ಇಟ್ಕೊಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತೆ. ನಮ್ಗೆ ಕಲರ್ ಒಂಥರ ಕಪ್ ಕಲರ್ ಬಂದ್ಬಿಡುತ್ತೆ. ಸೊ ಹಂಗಾಗಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕರಗಿಸ್ಕೊಂಡ್ರೆ ನೋಡಿ ಈ ರೀತಿಯಾಗಿ ಕಲರ್ ನಮ್ಗೆ ರೆಡಿ ಆಗುತ್ತೆ. ಮತ್ತೆ ಸಕ್ಕರೆ ಕೂಡ ಚೆನ್ನಾಗಿ ಕರಗಿದೆ. ಇದಕ್ಕೆ ಇವಾಗ ನಾನು ಒಂದ್ ಅರ್ಧ ಲೀಟರ್ ಅಷ್ಟು ಗಟ್ಟಿ ಹಾಲನ್ನ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದ್ ಗ್ಲಾಸ್ ಅಷ್ಟು ನೀರನ್ನ ಹಾಕೊಳ್ಳಿ.
ಚೆನ್ನಾಗಿ
ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ ಐದ್ ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಮತ್ತೆ ಸಕ್ಕರೆ ಕೂಡ ಇನ್ನೊಂದ್ ಸ್ವಲ್ಪ ಹರಳ್ ರೀತಿ ಇರುತ್ತೆ ನೋಡಿ, ಅದು ಚೆನ್ನಾಗಿ ಕುದಿ ಅದು ಚೆನ್ನಾಗಿ ಸಕ್ಕರೆ ಕರಗ್ಲಿ. ಮತ್ತೆ ಹಸಿ ಹಾಲಾಗಿರೋದ್ರಿಂದ ಹಾಲು ಕೂಡ ಚೆನ್ನಾಗಿ ಕುದಿಬೇಕು. ನಮ್ಗೆ ಹಸಿ ಸ್ಮೆಲ್ ಎಲ್ಲೂ ಬರಬಾರ್ದು. ಆ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಳ್ಳಿ ಒಂದ್ ಐದ್ ನಿಮಿಷ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಕುದಿಯುವಂತ ಟೈಮಲ್ಲಿ ಇವಾಗ ಕಸ್ಟರ್ಡ್ ಪೌಡರ್ ಏನ್ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಹಾಲು, ಅದನ್ನು ಕೂಡ ಹಾಕೋತಾ ಇದ್ದೀನಿ.
ಮತ್ತೆ
ನಾವು ಒಂದ್ ಎರಡರಿಂದ ಮೂರ್ ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತಾ ಇರ್ಬೋದು ನೀವು ಹಾಲಿನ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ ಹೇಳಿ ತುಂಬಾ ಚೆನ್ನಾಗಿರುತ್ತೆ.
ನೋಡ್ಬೇಕಾಗುತ್ತೆ.
ಇದು ಆ ಸಕ್ಕರೆಯಿಂದ ಕಲರು ಚೇಂಜ್ ಆಗಿರೋದು ಹಾಲಿಂದ ಅಷ್ಟೇನೆ. ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮ್ಗೆ ನೋಡಿ ಈ ರೀತಿಯಾಗಿ ಕುದಿ ಬಂದ್ರೆ ನಮ್ಗೆ ಆ ಶರ್ಬತ್ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ನೋಡಿ, ಚೆನ್ನಾಗಿ ಕುದಿ ಬಂದ್ಮೇಲೆ ಇದನ್ನ ಸ್ಟವ್ನ ಆಫ್ ಮಾಡ್ಬಿಡೋಣ. ಆಫ್ ಮಾಡ್ಬಿಟ್ಟು ಇದನ್ನ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ನೀವು ಬಿಸಿ ಹಾಲನ್ನ ಕುಡಿಯೋರಾದ್ರೆ ಬಿಸಿ ಹಾಲನ್ನು ಕೂಡ ಕುಡಿಬೋದು. ಇಲ್ಲ ನಮ್ಗೆ ಕೋಲ್ಡ್ ಆಗಿ ಕುಡಿತೀವಿ ಅಂತಂದ್ರೆ ಕೋಲ್ಡ್ ರೀತಿನೂ ಕುಡಿಬೋದು. ಸ್ವಲ್ಪ ಫ್ರಿಜ್ಗೆ ಇಟ್ಬಿಟ್ಟು ಹಾಲನ್ನ ಆಮೇಲೆ ಬೇಕಾದ್ರೂ ಕುಡಿಬೋದು. ಇಲ್ಲ ಅಂದ್ರೆ ಸ್ವಲ್ಪ ಹಾಲು ತಣ್ಣಗಾದ್ಮೇಲೆ ಇದನ್ನ ಐಸ್ ಕ್ಯೂಬ್ ಹಾಕೊಂಡು ಕುಡಿಬೋದು. ನೋಡಿ, ಹಾಲ್ಗೆ ನಾನು ಇವಾಗ ನೆನೆ ಹಾಕಿರುವಂತ ಜಿಯಾ ಸೀಡ್ಸ್ ನ ಹಾಕೋತಾ ಇದ್ದೀನಿ. ಮತ್ತೆ ಸ್ವಲ್ಪ ಐಸ್ ಕ್ಯೂಬ್ ಗಳನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಶರ್ಬತ್ನ ನಾನು ಗ್ಲಾಸ್ ಗಳಿಗೆ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಮೇಲ್ಗಡೆ ಸ್ವಲ್ಪ ಬಾದಾಮಿ, ಪಿಸ್ತಾ ಏನಾದ್ರೂ ಹಾಕೋಬಹುದು ಡೆಕೋರೇಷನ್ಗೋಸ್ಕರ. ಹಾಲಿನ ಶರ್ಬತ್ ರೆಸಿಪಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆ.